ಯೋಗ ದಿನಾಚರಣೆಗೆ ಎಲ್ರಿಗೂ ಶುಭ ಮುಂಜಾನೆ. Yoga is a science which keeps you healthy. Healthy body and healthy mind is very essential. ಆರೋಗ್ಯವಂತ ದೇಹ ಎಷ್ಟು ಮುಖ್ಯವೋ ಅಷ್ಟೇ ಸಮಚಿತ್ತವಾದ ಮನಸ್ಸು ಮುಖ್ಯ. ಯೋಗ ಅಭ್ಯಾಸದಿಂದ ಬಾಡಿ ಒಂದೇ ಅಲ್ಲ ಸಮಚಿತ್ತವಾಗಿರೋದು, including mind will be in a constant concentrational level, so which assist in being healthy. And ನಮಗೆಲ್ಲರಿಗೂ ಹಿಂದೆ ಇದನ್ನು ಹೇಳ್ಕೊಟ್ಟಿದ್ದಾರೆ, health is wealth, early to bed, early to rise, health is wealth ಅಂತ. ಸೊ ಯೋಗದ ಮೂಲ ತತ್ವನ ನೀವು ಬ್ರಹ್ಮ ಮುಹೂರ್ತದಲ್ಲಿ ನೀವು ಯೋಗ ಅಭ್ಯಾಸ ಮಾಡಿದ್ರೆ ಬಹಳ ಒಳ್ಳೆಯದು.
100 ಯಾರು
And we are doing it closer to that.
ಮುಗಿಸ್ತಾರ
So ಈ ದಿನ ಎಲ್ರಿಗೂ ಒಳ್ಳೆಯದಾಗಲಿ ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೀನಿ.
ಹೇಳಿದ.
ಆಕಾಶ್ ಗುಡ್ಡಿಮಠ್, ನಿತ್ಯಂ ಯೋಗ ಕೇಂದ್ರ ಗದಗ್ ಇವರಿದ್ದಾರೆ. ಆ ಕಡೆ ಎರಡು ಸ್ಟೇಜ್ ಇದೆ. ಇನ್ನೊಂದು ಮುಖ್ಯ ಸೂಚನೆ, ಒಂದು ಅರ್ಧ ಗಂಟೆ ನಿಮ್ಮ ಮೊಬೈಲ್ ಫೋನನ್ನು ಸ್ವಿಚ್ ಆಫ್. ನಮ್ಮ ಡಾಕ್ಟರ್ ಅಶೋಕ್ ಮತ್ತಿಕಟ್ಟಿ ಅವರು ಬಂದು ನೆರವೇರಿಸಬೇಕು ಅಂತ ಕೇಳ್ಕೊತೀನಿ. ಡಾಕ್ಟರ್ ಅಶೋಕ್ ಮತ್ತಿಕಟ್ಟಿ.
ಗಚ್ಚಧ್ವಂ ಸಂವದಧ್ವಂ.
गच्छध्वं संवदध्वं।
ಸಂಘ
भागं यथा पूर्वे।
ದೇವಾಭಾಗಂ ಯಥಾ ಪೂರ್ವೇ.
देवाभागं यथा पूर्वे।
ಬಗ್ಗಿರಿ. ಮೂರು ಸಲ ಇದೇ ರೀತಿ ಕುತ್ತಿಗೆಯನ್ನ ಮುಂದೆ, ಕುತ್ತಿಗೆಯನ್ನ ಹಿಂದೆ ಬಗ್ಗಿಸಿ. ಮಧ್ಯಕ್ಕೆ ಬನ್ನಿ, ಕುತ್ತಿಗೆಯನ್ನ ಎಡಗಡೆಗೆ ಹೊರಳಿಸಿ, ಮಧ್ಯಕ್ಕೆ ಬನ್ನಿ, ಇನ್ನೂ ಒಂದು ಸಲ ಹಿಂದೆ ಬಗ್ಗಿರಿ, ಎಡಗಡೆಗೆ ತಿರುಗಿಸಿ, ಮತ್ತೆ ಮುಂದೆ ಬಗ್ಗಿ. ಮೂರು ಸಲ ಕುತ್ತಿಗೆಯನ್ನ ವೃತ್ತಾಕಾರವಾಗಿ ತಿರುಗಿಸಿ, ಅಂದರೆ ಕ್ಲಾಕ್ ವೈಸ್. ಬಹಳ ನಿಧಾನವಾಗಿ ಮಾಡಿ, ಜೋರಾಗಿ ತಿರುಗಿಸ್ಬೇಡಿ, ತಲೆ ತಿರುಗಬಹುದು. ನಿಧಾನಕ್ಕೆ ಮಾಡಿ, ಕಣ್ ತೆಗೆದೆ ಮಾಡಿ. ನಿಲ್ಲಿಸಿ, ಎರಡೂ ಕೈಯನ್ನ ಕೆಳಗಿಳಿಸಿ. ಮತ್ತು ಭುಜಕ್ಕೆ ವ್ಯಾಯಾಮ. ನಿಧಾನವಾಗಿ ಕೆಳಗಿಳಿಸಿ. ಇನ್ನೊಮ್ಮೆ ಮಾಡಿ. ತೋಳು ಮತ್ತು ಭುಜಕ್ಕೆ ವ್ಯಾಯಾಮ.
ಕೆಳಗಿಳಿಸಿ. ಈಗ ಎರಡು ಭುಜಗಳ ಪೆಡಸುತನ, ಭುಜದ ನೋವಿದ್ದವರಿಗೆ ಉಪಯುಕ್ತವಾಗುವಂತಹ ಭುಜದ ವ್ಯಾಯಾಮ. ನಿಲ್ಲಿಸಿ. ಮತ್ತೆ ಎರಡು ಕೈಯನ್ನು ನೇರವಾಗಿ ಭುಜದ ನೇರಕ್ಕೆ ಚಾಚಿರಿ. ಅಂಗೈಯನ್ನು ಕೆಳಮುಖವಾಗಿ ಮಾಡಿ. ನಿಧಾನ ನಿಮ್ಮ ಸೊಂಟವನ್ನು ತಿರುಗಿಸಿರಿ ರೈಟ್ ಸೈಡ್ಗೆ. ಮಧ್ಯಕ್ಕೆ ಬನ್ನಿ. ಗುಡ್, ಎಲ್ಲರೂ ತುಂಬಾ ಚೆನ್ನಾಗಿ ಮಾಡ್ತಾ ಇದ್ದೀರಿ. ಅದೇ ರೀತಿ ಮುಂದುವರಿಸಿ. ಎಡಗಡೆಗೆ ನಿಮ್ಮ ಸೊಂಟವನ್ನು ತಿರುಗಿಸಿ, ಮಧ್ಯ ಚಾಚಿರಿ. ಅಂಗೈ ಕೆಳಮುಖವಾಗಿರಲಿ. ನಿಧಾನವಾಗಿ ಅರ್ಧ ಕುರ್ಚಿಯಲ್ಲಿ ಕೂಡುವ ಹಾಗೆ ಕೂತ್ಕೊಳ್ಳಿ, ಹಾಫ್ ಚೇರ್ ಸಿಟ್ಟಿಂಗ್. ನಿಧಾನವಾಗಿ ಮೇಲಕ್ಕೆ ಬನ್ನಿ. ಮಂಡಿಗಳ ಮೇಲೆ, ತೊಡೆಗಳ ಮೇಲೆ ಬೀಳುವ ತೀವ್ರವಾದ ಒತ್ತಡ ಗಮನಿಸಿ. ಇನ್ನೊಮ್ಮೆ ಮಾಡಿ. ಮಂಡಿಗೆ ವ್ಯಾಯಾಮ, ತೊಡೆಗಳಿಗೆ ವ್ಯಾಯಾಮ. ಮೇಲ್ ಬನ್ನಿ. ಕೈ ಕೆಳಗಿಳಿಸಿ. ಕೆಲವು ಸೆಕೆಂಡ್ಗಳು ಕೈ ಸಡಲಿಸಿ, ಕಾಲನ್ನು ನೇರವಾಗಿ ಚಾಚಿರಿ. ಎರಡೂ ಕಾಲುಗಳನ್ನು ಜೋಡಿಸಿ, ಕಾಲು ಒಟ್ಟಿಗೆ ಇರಲಿ, ಲೆಗ್ಸ್ ಟುಗೆದರ್. ಎರಡೂ ಕೈಯನ್ನು ತೊಡೆಯ ಪಕ್ಕದಲ್ಲಿ ನೆಲದ ಮೇಲೆ ಊರಿ, ಅಂಗೈಯನ್ನು ನೆಲಕ್ಕೆ ಹಚ್ಚಿರಿ. ಉತ್ಥಾನ ಪಾದಾಸನ ಅಂತ ಹೇಳಿ. ಉಸಿರು ಒಳಗೆ ತೆಗೆದುಕೊಂಡು ನಿಮ್ಮ ಕೈಗಳ ಮೇಲೆ ಭಾರ ಹಾಕಿ ಕೇವಲ ಕಾಲುಗಳನ್ನ 45 ಡಿಗ್ರಿಯಷ್ಟು ಮಾತ್ರ ಮೇಲಕ್ಕೆತ್ತಿ, 45 ಡಿಗ್ರೀಸ್. ಹೊಟ್ಟೆ ಮೇಲೆ ಬೀಳುವ ತೀವ್ರವಾದ ಒತ್ತಡ ಗಮನಿಸಿ. ಹೊಟ್ಟೆಯ ಭಾಗದ ಬೊಜ್ಜನ್ನು ಕರಗಿಸಲಿಕ್ಕೆ, ಜೀರ್ಣಾಂಗಗಳಿಗೆ ಉಪಯುಕ್ತ. ಮತ್ತೆ ಕಾಲು ಜೋಡಿಸಿ, ಎರಡೂ ಕೈಯನ್ನ ತೊಡೆಯ ಪಕ್ಕದಲ್ಲಿಡಿ, ಅಂಗೈ ನೆಲ ಮುಟ್ಟಿರಲಿ. ಅರ್ಧ ಹಾಲಾಸನ. ಕೈಗಳ ಮೇಲೆ ಭಾರ ಹಾಕಿ ಉಸಿರು ಒಳಗೆ ತೆಗೆದುಕೊಂಡು ಈಗ ನಿಮ್ಮ ಕಾಲುಗಳನ್ನ 90 ಡಿಗ್ರಿಯಷ್ಟು ಮೇಲಕ್ಕೆತ್ತಿ, 90 ಡಿಗ್ರಿಯಷ್ಟು ಮೇಲಕ್ಕೆತ್ತಿ. ತಲೆ ಎತ್ತಬಾರ್ದು, ಸೊಂಟ ಎತ್ತಬಾರ್ದು. ಕಾಲಿನ ಮೇಲೆ ಭಾರ ಹಾಕಿ, ಕೈಗಳ ಮೇಲೆ ಭಾರ ಹಾಕಿ. ಕಾಲುಗಳಿಗೆ ಶಕ್ತಿ ಕೊಡ್ತಕ್ಕಂತಹ ಅರ್ಧ ಹಲಾಸನ, ವೆರಿಕೋಸ್ ವೇನ್ ಇದ್ದವರಿಗೆ ಉಪಯುಕ್ತವಾಗುವಂತಹ ಆಸನ. ನಿಧಾನವಾಗಿ ಕಾಲುಗಳನ್ನು ಕೆಳಗಿಳಿಸಿ ಸ್ವಲ್ಪ ನಿಮ್ಮ ಹೊಟ್ಟೆ ಸ್ನಾಯುಗಳಿಗೆ ಮಾಲಿಶ್ ಮಾಡ್ಕೊಳ್ಳಿ, ಮಸಾಜ್ ಮಾಡ್ಕೊಳ್ಳಿ. ಹೊಟ್ಟೆ ಸ್ನಾಯುಗಳಿಗೆ ವಿಶ್ರಾಂತಿ ಕೊಡಿ. ಡಿಗ್ರಿಯಷ್ಟು ಮೇಲಕ್ಕೆತ್ತಿ ಎರಡೂ ಕಾಲನ್ನು ಮಡಚಿ ಕೈಯಿಂದ ನಿಮ್ಮ ಕಾಲುಗಳನ್ನು ಹಿಡೀರಿ. ತೊಡೆಯನ್ನು ಹೊಟ್ಟೆಗೆ ಚೆನ್ನಾಗಿ ಒತ್ತಿರಿ. ಮತ್ತಷ್ಟು ಉಸಿರು ಒಳಗೆ ತೆಗೆದುಕೊಂಡು ತಲೆ ಮೇಲಕ್ಕೆತ್ತಿ ಗದ್ದ ಮತ್ತು ಮಂಡಿಯನ್ನು ಮುಟ್ಟಿಸಿ. ಹಾಗೆ ಇರಿ. ಕೇವಲ breathe out, no breathe in. ದೇಹಕ್ಕಾದಂತಹ ದಣಿವನ್ನ ನಿವಾರಣೆ ಮಾಡಿಕೊಳ್ಳಿಕ್ಕೆ, ಹೃದಯದ ಬಡಿತ, ಉಸಿರಾಟದ ವೇಗ ಹೆಚ್ಚಿಗೆ ಆಗಿದ್ದರೆ ಅವುಗಳನ್ನ ಕಡಿಮೆ ಮಾಡ್ಕೊಳ್ಳಿಕ್ಕೆ ನಾವು ಶವಾಸನದ ಅಭ್ಯಾಸಕ್ಕೆ ಹೋಗೋಣ. ಶವಾಸನದ ಅಭ್ಯಾಸಕ್ಕೆ ಹೋಗೋಣ. ಅತ್ಯಂತ ಕಷ್ಟ. ಶರೀರವನ್ನ ಹಗೂರವಾಗಿಟ್ಕೊಳ್ಳಿ. ಯಾವುದೇ ಭಾಗ ಬಿಗಿತ ಹಾಗೂ ಸೆಳೆತಗಳಲ್ಲಿ ಇರಬಾರದು.
ಬೆಳಿಗ್ಗೆಯಿಂದ ಹಿಡಿದು ಇಲ್ಲಿಯವರೆಗೂ ನೀವು ಮಾಡಿರ್ತಕ್ಕಂತಹ ಎಲ್ಲ ಕೆಲಸಗಳನ್ನು ಗಮನಿಸಿ. ಈ ಬೆಳಗಿನ ಅತ್ಯಂತ ಸುಂದರವಾದಂತಹ ವಾತಾವರಣದಲ್ಲಿ ಮಾಡಿರ್ತಕ್ಕಂತಹ ಯೋಗಾಭ್ಯಾಸದಿಂದ ದೊರೆತ ಶಾರೀರಿಕ ಹಗುರುತನವನ್ನು ಗಮನಿಸಿ, ಮನಸ್ಸಿಗೆ ದೊರೆತ ಉಲ್ಲಾಸತನ ಗಮನಿಸಿ, ಎಲ್ಲಾದರೂ ನೋವು ಸೆಳೆತಗಳಿದ್ದರೆ ಗಮನಿಸಿ. ಶರೀರ ಮತ್ತು ಮನಸ್ಸು ಕುತ್ತಿಗೆ ನೋವಿದೆ, ಸ್ಲಿಪ್ ಡಿಸ್ಕಿನ ಸಮಸ್ಯೆ ಇದೆ ಅಂಥವರು ಈ ಆಸನವನ್ನು ಮಾಡಬೇಡಿ, ಉಳಿದವರಷ್ಟೇ ಮಾಡಿ. ಎರಡೂ ಕೈಯನ್ನು ನೇರವಾಗಿ ಮೇಲಕ್ಕೆತ್ತಿ ಉಸಿರು ಒಳಗೆ ತೆಗೆದುಕೊಂಡು ಸ್ವಲ್ಪ ಹಿಂದೆ ಬಗ್ಗಿ, ನಂತರ ಉಸಿರು ಹೊರಗೆ ಬಿಡ್ತಾ ಮುಂದೆ ಬಗ್ಗಿರಿ. ಮಂಡಿ ಮಡಿಚದೆ ನಮ್ಮ ಜೀರ್ಣಾಂಗಗಳಿಗೆ BP ನಿಯಂತ್ರಣಕ್ಕೆ ಉಪಯುಕ್ತವಾಗ್ತಕ್ಕಂತಹ ಪಾದಹಸ್ತಾಸನ. ಉಸಿರು ಒಳಗೆ ತೆಗೆದುಕೊಂಡು ನಿಧಾನವಾಗಿ ಮೇಲ್ಬನ್ನಿ. ಎರಡೂ ಕೈಯನ್ನು ಮೇಲಕ್ಕೆತ್ತಿ ಕೆಳಗಿಳಿಸಿರಿ. ಪಾದಹಸ್ತ ಸೊಂಟದ ಮೇಲೆ ಕೈ ಇಟ್ಕೊಳ್ಳಿ. ನಿಮ್ಮ ಮಂಡಿಗಳನ್ನು ಬಿಗಿಯಾಗಿ ಮೇಲಕ್ಕೆ ಜಕ್ಕೊಳ್ಳಿ. ಕಾಲುಗಳನ್ನು ಮಡಚದೆ ಉಸಿರು ಒಳಗೆ ತೆಗೆದುಕೊಂಡು ಸೊಂಟದಿಂದ ಹಿಂದಕ್ಕೆ ಬಗ್ಗಿರಿ. ಕುತ್ತಿಗೆ ಸಹ ಹಿಂದೆ ಹಾಕಿರಿ. ಅರ್ಧ ಚಕ್ರಾಸನ. ಬೆನ್ನು ಸೊಂಟ ನೋವಿದ್ದವರಿಗೆ ಉಪಯುಕ್ತವಾಗ್ತಕ್ಕಂತಹ ಅರ್ಧ ಚಕ್ರಾಸನ. ನಿಧಾನವಾಗಿ ಮೇಲ್ಬನ್ನಿ. ಕೈ ಕೆಳಗಿಳಿಸಿ, ಕೈ ಕೆಳಗಿಳಿಸಿ. ಮುಂದಿನ ಆಸನ ತ್ರಿಕೋನಾಸನ. ಆಸನಗಳಿಂದ ದೇಹದ ಮೇಲಾಗುವ ಪರಿಣಾಮ ಗಮನಿಸುತ್ತಾ ದೇಹದ ಮೇಲೆ ಹೆಚ್ಚು ಹೆಚ್ಚು ಅರಿವು ಬೆಳೆಸ್ಕೊಳ್ಳಿ. ನಿಧಾನವಾಗಿ ಮೇಲ್ಬನ್ನಿ. ಬಲಗಾಲನ್ನು ಹೊರಡಿಸಿ. ಅದೇ ರೀತಿ ಎಡಗಡೆಯಿಂದ ಮಾಡಿ. ಎಡಗಾಲನ್ನು ಹೊರಡಿಸಿ. ಉಸಿರು ಒಳಗೆ ತೆಗೆದುಕೊಂಡು ಎಡಗಡೆಗೆ ಬಗ್ಗಿ. ಸಾಧ್ಯವಾದರೆ ಎಡಗೈಯನ್ನು ಎಡಗಾಲಿನ ಪಾದದ ಮೇಲಿಡಿ. ಆಗೋದಿಲ್ಲ ಅಂದರೆ ಮೊಣಕಾಲ ಹಿಡಿದು ಅಭ್ಯಾಸ ಮಾಡಿ. ಬಹಳ ಮುಖ್ಯ ಅಂದರೆ ಕಾಲು ಮಡಚಬಾರ್ದು. ಪ್ರತಿ ಎಡಗಾಲನ್ನು ಹೊರಡಿಸಿ, ಕೈಯನ್ನು ಕೆಳಗಿಳಿಸಿ, ಕಾಲುಗಳನ್ನು ಜೋಡಿಸಿ. ಎಲ್ಲರೂ ಕುಳಿತುಕೊಳ್ಳಿ. ನಿಂತು ಮಾಡುವ ಆಸನಗಳನ್ನು ಮುಗಿಸಿದ್ದೇವೆ. ಎಲ್ಲರೂ ಕೂತ್ಕೊಳ್ಳಿ. ಕೆಲವು ಸೆಕೆಂಡ್ಗಳು ವಿಶ್ರಾಂತಿ ಪಡೆಯಿರಿ. ಪ್ರಯತ್ನಿಸ್ತೀರಿ. ನೇರವಾಗಿ ಕೂತ್ಕೊಳ್ಳಿ, ಸಹಜವಾಗಿ ಉಸಿರಾಡಿ. ಇದು ಬಹಳ ಮುಖ್ಯವಾದಂಥ ಆಸನ. ಮಹಿಳೆಯರ ಎಲ್ಲ ಸಮಸ್ಯೆಗಳಿಗೆ, PCOD, PCOS ನಿಯಂತ್ರಣಕ್ಕೆ ಬಹಳ ಅದ್ಭುತವಾದಂಥ ಆಸನ. ನಿತ್ಯ ಕಾಲನ್ನು ನೇರವಾಗಿ ಚಾಚಿ. ಮುಂದಿನ ಆಸನ ವಜ್ರಾಸನ. ಯಾರಿಗೆ ತೀವ್ರವಾದಂಥ ಮಂಡಿ ನೋವಿದೆ ಅವರು ವಜ್ರಾಸನವನ್ನು ಮಾಡಬೇಡಿ, ಉಳಿದವರು ಮಾಡಬಹುದು. ಕಣ್ಮುಚ್ಚಿ ಕೆಲವು ಸೆಕೆಂಡ್ಗಳು ಸುಮ್ಮನೆ ಕೂತ್ಕೊಳ್ಳಿ. ವಜ್ರಾಸನ.
ನಿಯಮ ಅಂತ ಈ ಆಸನವನ್ನ ಊಟ ಮಾಡಿದ ಮೇಲೆ ಮಾಡಿ ಅಂತ ಹೇಳ್ತಾರೆ. ಊಟ ಮಾಡಿದ ಮೇಲೆ ಮಾಡಿದ್ರೆ ಜೀರ್ಣಕ್ರಿಯೆಗಳು ತುಂಬಾ ಸರಳವಾಗಿ ಸುಗಮವಾಗಿ ಆಗತ್ತೆ ಅನ್ನುವ ಒಂದು ಕುತ್ತಿಗೆ ಸಹ ಹಿಂದೆ ಹಾಕಿರಿ. ಅರ್ಧ ಉಷ್ಟ್ರಾಸನ. ಸಹಜವಾಗಿ ಉಸಿರಾಡ್ತಾ ಕೆಲವು ಸೆಕೆಂಡ್ಗಳು ಹಾಗೆ ನಿಂತಿರಿ. ನಾರ್ಮಲ್ ಬ್ರೀತಿಂಗ್ ಮಾಡ್ತಾ ಇರಬೇಕು. ನಿಧಾನವಾಗಿ ಎರಡು ಕೈಗಳನ್ನ ಮೇಲಕ್ಕೆತ್ತಿ, ತಲೆಯನ್ನ ಮೇಲಕ್ಕೆತ್ತಿ ಕೈಗಳನ್ನ ಕೆಳಗಿಳಿಸ್ರಿ.
ಮಾನ್ಯ ಜಿಲ್ಲಾಧಿಕಾರಿಗಳಿಗೆ, ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ, ಟೂರಿಸಂ ಡಿಪಾರ್ಟ್ಮೆಂಟ್ ಅಂದ್ರೆ ವಿಭೂತಿ ಮಾಡಬೇಕೆಂದು ಅವರಲ್ಲಿ ವಿನಂತಿ.
ಸರ್, ವೈಡ್ ಆಗಿ ಸರ್, ಸ್ವಲ್ಪ ವೈಡ್.
ಕಾರ್ಯಕ್ರಮದ ಅಧಿಕಾರಿಗಳು ಎಲ್ಲರೂ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಬೇಕು. 11ನೇ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯ ಉದ್ಘಾಟನೆ ಕಾರ್ಯಕ್ರಮ. ಡಾಕ್ಟರ್ ಸತೀಶ್ ಹೊಂಬಾಳಿ ಸರ್ ಅವರು ನಡೆಸಿಕೊಡ್ಬೇಕಂತೇಳಿ, ಈ ವೇದಿಕೆ ಅಲಂಕರಿಸಬೇಕಂತೇಳಿ ಅವರಲ್ಲಿ.